ಅದೊಂದು ಸಣ್ಣ ಊರು, ಆದರೆ ಈ ಊರು ರಾಷ್ಟ್ರಮಟ್ಟದಲ್ಲಿಯೇ ಕುಖ್ಯಾತಿಯನ್ನ ಪಡೆದುಕೊಂಡಿದೆ. ಇಲ್ಲಿ ವೈಯಕ್ತಿಕವಾಗಿ ಸಣ್ಣ ಪುಟ್ಟ ಜಗಳ ನಡೆದರೂ ಅದು ಕೋಮು ಹಿಂಸೆಗೆ ಕಾರಣವಾಗುತ್ತೆ. ಇದೇ ಈ ಹೊತ್ತಿನ ವಿಶೇಷ. ಕಲ್ಲಡ್ಕದಲ್ಲಿ ನೆಮ್ಮದಿಗೆ ಭಂಗ. ನಾನ್ ಪ್ರಭು. ಬುದ್ಧಿವಂತರ ಜಿಲ್ಲೆ, ಆರ್ಥಿಕವಾಗಿ ಮುಂದುವರೆದ ಜಿಲ್ಲೆ ಎಂಬ ಹೆಗ್ಗಳಿಕೆ ದಕ್ಷಿಣ ಕನ್ನಡದ್ದು. ಆದರೆ ಕಲ್ಲಡ್ಕ ಎಂಬ ಈ ಪುಟ್ಟ ಗ್ರಾಮದಲ್ಲಿ ಹಿಂದೆ ಸಾಮರಸ್ಯದಿಂದ ಜನರು ಈಗ ಪರಸ್ಪರ ಅಪನಂಬಿಕೆಯಲ್ಲಿ ದಿನ ದೂಡುವಂತಹ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಅಷ್ಟಕ್ಕೂ ಈ ಊರು ಯಾಕೆ ಹೀಗಾಯ್ತು, ಈ ಊರ ನೆಮ್ಮದಿ ಕೆಡಿಸಿದಂತಹ ಕಿರಾತಕ ಯಾರು ಅಂತ ನೀವೇ ನೋಡ್ಬಿಡಿ.
ದಕ್ಷಿಣ ಕನ್ನಡ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ ಅಂತಾನೂ ಕರೆಸಿಕೊಳ್ಳೋ ಜಿಲ್ಲೆ. ಸಾಂಸ್ಕೃತಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ದೇಶಾದ್ಯಂತ ಪ್ರಸಿದ್ಧಿ ಪಡೆದ ಜಿಲ್ಲೆ ಇದು. ದಕ್ಷಿಣ ಕನ್ನಡ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ಮಂಗಳೂರಿನಿಂದ ಸರಿಸುಮಾರು 25 ಕಿಲೋಮೀಟರ್ ದೂರದಲ್ಲಿ ಒಂದು ಸಣ್ಣ ಊರಿದೆ. ಈ ಸಣ್ಣ ಊರಿನ ಹೆಸರು ಕಲ್ಲಡ್ಕ. ಹೌದು, ಈ ಊರು ಸಣ್ಣದಾದ್ರೂ ಸದ್ಯ ದೇಶದಲ್ಲೇ ಖ್ಯಾತಿ ಹಾಗೂ ಕುಖ್ಯಾತಿ ಪಡೆದಿರೋ ಊರು. ಇದಕ್ಕೆ ಕಾರಣ ಎರಡು. ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪ್ರಯಾಣಿಸುವ ನೀವು ಕಲ್ಲಡ್ಕ ಟೀ ಹೆಸರು ಕೇಳಿರಲೇಬೇಕು. ಈ ಟೀ ಅಷ್ಟೊಂದು ಫೇಮಸ್. ಕಲ್ಲಡ್ಕದ ಲಕ್ಷ್ಮೀ ನಿವಾಸ್ ಹೋಟೆಲ್ನ ಕೇಟಿ ಅಂದ್ರೆ ಸಖತ್ ಫೇಮಸ್. ಈ ಕೇಟಿ ಎಷ್ಟೊಂದು ಫೇಮಸ್ ಅನ್ನೋದಕ್ಕೆ ಈ ವಿಡಿಯೋ ತೋರಿಸ್ತೀವಿ. ಕಲ್ಲಡ್ಕದ ಯುವಕರೇ ಮಾಡಿರೋ ಈ ವಿಡಿಯೋ ಕೇಟಿ ಬಗ್ಗೆ ಜನರ ಕ್ರೇಜ್ ಹೇಗಿದೆ ಅನ್ನೋದ್ರ ಮನವರಿಕೆಯಾಗತ್ತೆ.
ಎದೆಯೊಳಗೆ ಗಿಟ್ಟಾರು ಡಿಂಗ್ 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 ಅನ್ನುತ್ತೆ.
ಕೇಟಿ, ಇದು ಉಲ್ಲಾಸದ ಗುಟ್ಟು.
ಹಾ, ಅಂದಹಾಗೆ ಕಲ್ಲಡ್ಕ ಒಂದು ಕಾರಣಕ್ಕೆ ಖ್ಯಾತಿ ಪಡೆದಿದ್ದು ನಿಮಗ್ ಗೊತ್ತಾಯ್ತು. ಆದ್ರೆ ಮತ್ತೊಂದು ಕಾರಣಕ್ಕೆ ಕಲ್ಲಡ್ಕ ಕುಖ್ಯಾತಿ ಪಡೆದುಕೊಂಡಿದೆ. ಅದರಲ್ಲೂ ದಕ್ಷಿಣ ಕನ್ನಡದವರು ಬೇರೆ ಜಿಲ್ಲೆಗಳಿಗೆ ಹೋದ್ರೆ ಕೇಳೋ ಫಸ್ಟ್ ಮಾತೆ ಹೇಗಿದೆ ನಿಮ್ಮ ಕಲ್ಲಡ್ಕ ಅಂತ. ಕಾರಣ ಕೋಮು ಗಲಭೆಗಳಿಂದ ಈ ಚಿಕ್ಕ ಊರು ಕಲ್ಲಡ್ಕ ಫೇಮಸ್ ಆಗಿದೆ.
ಕಲ್ಲಡ್ಕದಲ್ಲಿ ನಿತ್ಯ ಪೊಲೀಸ್ ಕಣ್ಗಾವಲಿರತ್ತೆ. ಇಲ್ಲಿ ಒಂದು ಸಣ್ಣ ಕ್ಷುಲ್ಲಕ ವಿಚಾರ ಕೂಡ ಕೋಮು ಹಿಂಸೆಗೆ ತಿರುಗತ್ತೆ. ಇದರ ಪರಿಣಾಮ ಕಲ್ಲಡ್ಕದಲ್ಲಿ ಎರಡು ಕೋಮುಗಳ ನಡುವೆ ಹಲವಾರು ಕೋಮು ಗಲಭೆಗಳು ನಡೆದಿವೆ. ಕೊಲೆ, ಕೊಲೆಯತ್ನ, ಹಲ್ಲೆ, ಕಲ್ಲು ತೂರಾಟಗಳು ಇಲ್ಲಿ ಆಗಾಗ ನಡೀತಾ ಇರತ್ತೆ. ಇದರಿಂದಾಗಿ ಕೆಲವು ಅಮಾಯಕರು ಪ್ರಾಣ ಕಳೆದುಕೊಂಡಿದ್ದಾರೆ. ಅದೆಷ್ಟೋ ಮುಗ್ಧ ಜನರು ನಾನಾ ರೀತಿಯಲ್ಲಿ ಸಂಕಷ್ಟವನ್ನ ಅನುಭವಿಸಿದ್ದಾರೆ. ಕಿಡಿಗೇಡಿಗಳ ಕೃತ್ಯಕ್ಕೆ ಕಲ್ಲಡ್ಕಾದ ಎರಡು ಸಮುದಾಯಗಳ ಜನರು ಒಂದಲ್ಲ ಒಂದು ರೀತಿಯಲ್ಲಿ ಬೆಲೆ ತೆರೆಯುವಂತಾಗಿದೆ. ಅಷ್ಟಕ್ಕೂ ಈ ಸಣ್ಣ ಊರು ಕಲ್ಲಡ್ಕದಲ್ಲಿ ಕೋಮು ವಾತಾವರಣ ಹುಟ್ಟೋಕೆ ಕಾರಣ ಏನು ಅನ್ನೋದಕ್ಕೆ ಹಲವಾರು ಕಾರಣಗಳು ಹಾಗೂ ಆಯಾಮಗಳು ಇವೆ.
ಅಷ್ಟಕ್ಕೂ ಈ ಸಣ್ಣ ಊರು ಕಲ್ಲಡ್ಕದಲ್ಲಿ ಕೋಮು ವಾತಾವರಣ ಹುಟ್ಟೋಕೆ ಕಾರಣ ಏನು ಎಂಬುದಕ್ಕೆ ಹಲವಾರು ಕಾರಣಗಳು ಹಾಗೂ ಆಯಾಮಗಳಿವೆ. ಅವನು ಹೇಳ್ತೀವಿ ಒಂದು ಬ್ರೇಕ್ ಆದ್ಮೇಲೆ. ಕಲ್ಲಡ್ಕ ಒಂದು ಪುಟ್ಟ ಊರು. ಇದು ಇಷ್ಟೊಂದು ಫೇಮಸ್ ಆಗಿದ್ದು ಅಂದಿನ ಇಂದಿರಾ ಸರ್ಕಾರದ ಎಮರ್ಜೆನ್ಸಿಯಿಂದ. ಅವತ್ತಿನಿಂದ ಇವತ್ತಿನವರೆಗೂ ಈ ಪುಟ್ಟ ಊರು ಕೋಮು ಸೂಕ್ಷ್ಮ ಪ್ರದೇಶವಾಗಿ ಮಾರ್ಪಟ್ಟಿದೆ.
ಕಲ್ಲಡ್ಕ ಕೋಮು ಸೂಕ್ಷ್ಮ ಪ್ರದೇಶವಾಗಿ ಮಾರ್ಪಟ್ಟಿದ್ದು ಹೇಗೆ? ಅದು ತುರ್ತು ಪರಿಸ್ಥಿತಿ ಸಮಯ. ಕಾಂಗ್ರೆಸ್ ಇಂದಿರಾ ಗಾಂಧಿ ಸರ್ಕಾರ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ಹೇರಿತ್ತು. ಇದೇ ಸಂದರ್ಭದಲ್ಲಿ ಸಂಘ ಪರಿವಾರದ ಬಲಾಢ್ಯ ಕೋಟೆಯಾದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಂಘ ಪರಿವಾರ ಆಳವಾಗಿ ಬೇರೂರತೊಡಗಿತ್ತು. ತುರ್ತು ಪರಿಸ್ಥಿತಿಯ ವಿರುದ್ಧ ನಿಂತ ಕೆಲವೊಂದು ಸಂಘ ಪರಿವಾರದ ಮುಖಂಡರು ಹಿಂದುತ್ವದ ನಾಯಕರಾಗಿ ಗುರುತಿಸಿಕೊಂಡ್ರು. ಪುತ್ತೂರಿನ ಉರಿಮಜಲು ರಾಮ್ ಭಟ್ ಹಾಗೂ ಕಲ್ಲಡ್ಕದಲ್ಲಿ ಪ್ರಭಾಕರ್ ಭಟ್ ಕೂಡ ಈ ಸಂದರ್ಭದಲ್ಲಿ ಹಿಂದೂ ನಾಯಕರಾಗಿ ಗುರುತಿಸಿಕೊಂಡ್ರು. ಅದೇ ರೀತಿಯಲ್ಲಿ ಮುಸ್ಲಿಂ ಸಮುದಾಯದಲ್ಲಿ ಕಲ್ಲಡ್ಕದ ಪ್ರಭಾವಿ ಮುಖಂಡ ಅಂತ ಗುರುತಿಸಿಕೊಂಡಿದ್ದು ಕಲ್ಲಡ್ಕ ಇಸ್ಮಾಯಿಲ್. ಇದರ ಪರಿಣಾಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತೀಯ ಧ್ರುವೀಕರಣ ಆರಂಭಗೊಂಡಿತು.
ಇನ್ನು ಸಾಮರಸ್ಯಕ್ಕೆ ಹೆಸರಾದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತೀಯವಾದದ ಬೇರು ಆಳವಾಗಿ ತಳವೂರಿದ್ದು ಬಾಬರಿ ಮಸೀದಿ ಧ್ವಂಸ ಘಟನೆ ಬಳಿಕ. ಬಾಬರಿ ಮಸೀದಿ ಧ್ವಂಸ ರಾಜ್ಯದ ಇತರೆ ಜಿಲ್ಲೆಗಳಿಗಿಂತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಭಾರೀ ಪ್ರಮಾಣದ ಮತೀಯ ಹಿಂಸೆಗೆ ಕಾರಣವಾಯಿತು. ಇದೇ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಕಲ್ಲಡ್ಕ ಕೋಮುವಾದದ ಕೇಂದ್ರವಾಗಿ ಪರಿವರ್ತನೆಗೊಂಡಿತು. ಕಲ್ಲಡ್ಕದಲ್ಲೂ ಬಾಬ್ರಿ ಮಸೀದಿ ಧ್ವಂಸ ಘಟನೆಯ ವಿಜಯೋತ್ಸವ ಸಂದರ್ಭದಲ್ಲಿ ಕೋಮು ಹಿಂಸಾಚಾರ ನಡೆದಿತ್ತು. ಈ ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಕೇಳಿಬಂದ ಹಿಂದುತ್ವದ ಪ್ರಭಾವಿ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್. ಕಲ್ಲಡ್ಕದಲ್ಲಿ ಸಂಚಲನಕ್ಕೆ ಕಾರಣವಾಯಿತು ಇಸ್ಮಾಯಿಲ್ ಕೊಲೆ ಪ್ರಕರಣ. 1976ರಲ್ಲಿ ಕಲ್ಲಡ್ಕದಲ್ಲಿ ಇಸ್ಮಾಯಿಲ್ ಎಂಬ ವ್ಯಕ್ತಿಯ ಕೊಲೆ ನಡೆಯುತ್ತೆ. ಪೊಲೀಸ್ ಜೀಪ್ನಲ್ಲಿ ಹೋದ ಇಸ್ಮಾಯಿಲ್ ಕೊಲೆಯಾಗಿ ಪತ್ತೆಯಾಗ್ತಾರೆ. ಇಸ್ಮಾಯಿಲ್ ಮುಸ್ಲಿಂ ಸಮುದಾಯದ ಪ್ರಭಾವಿ ಮುಖಂಡರಾಗಿದ್ರು. ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಹಾಗೂ ಮಾಜಿ ಸಿಎಂ ದೇವರಾಜ್ ಅರಸ್ ಅವರಿಗೆ ನಿಕಟ ಸಂಪರ್ಕವಿದ್ದ ವ್ಯಕ್ತಿ ಅಂತಾನೆ ಗುರುತಿಸಿಕೊಂಡಿದ್ದವರು. ಇಸ್ಮಾಯಿಲ್ ಕೊಲೆ ಪ್ರಕರಣ ಜಿಲ್ಲೆಯಾದ್ಯಂತ ಭಾರೀ ಸದ್ದು ಮಾಡಿತ್ತು. ಈ ಪ್ರಕರಣವು ಕಲ್ಲಡ್ಕದಲ್ಲಿ ಕೋಮುವಾದ ವಾತಾವರಣ ಬೆಳೆಯೋದಕ್ಕೆ ಕಾರಣವಾಯಿತು. ನಂತರದಲ್ಲಿ ಕಲ್ಲಡ್ಕದಲ್ಲಿ ಸಣ್ಣ ಪುಟ್ಟ ಕ್ಷುಲ್ಲಕ ಕಾರಣಕ್ಕೂ ಕೋಮು ಹಿಂಸೆಗಳು ನಡೆದವು. ರಸ್ತೆಯಲ್ಲಿ ಸಂಚರಿಸೋ ರಿಕ್ಷಾ ಚಾಲಕ ಅಪ್ಪಿ ತಪ್ಪಿ ದಾರಿ ಹೋಕರಿಗೆ ಕೆಸರು ಸಿಡಿಸಿದ್ರೂ ಕೂಡ ಗಲಭೆಗೆ ಕಾರಣವಾಗಿತ್ತು. ಇನ್ನು 2003ರಲ್ಲಿ ನಡೆದ ಈ ಪ್ರಕರಣದಲ್ಲಿ ಯೂಸುಫ್ ಎಂಬ ಅಮಾಯಕನ ಕೊಲೆಯಾಗಿತ್ತು. ಅಷ್ಟೇ ಯಾಕೆ, ಸಂತೆಕಟ್ಟೆಯಲ್ಲಿ ನಡೆದ ಸಣ್ಣ ಪುಟ್ಟ ಮಾತು ಕೂಡ ನಂತರದಲ್ಲಿ ಗುಂಪು ಘರ್ಷಣೆಗೆ ಕಾರಣವಾಗಿ ಕೋಮು ಗಲಭೆಗೆ ತಿರುಗಿತ್ತು. ಹೀಗೆ ಕಲ್ಲಡ್ಕದಲ್ಲಿ ಹಲವಾರು ಘರ್ಷಣೆಗಳು ಎರಡೂ ಸಮುದಾಯಗಳ ನಡುವೆ ನಡೆದಿವೆ, ನಡೆಯುತ್ತಲೇ ಇವೆ. ಜೊತೆಗೆ ಇತ್ತೀಚೆಗೆ ದನ ಸಾಗಾಟ ವಿಚಾರದಲ್ಲೂ ಹಲವಾರು ಗಲಭೆಗಳು, ಹೊಡೆದಾಟಗಳು ನಡೆದಿವೆ. ಕೋಮು ಸೂಕ್ಷ್ಮ ಪ್ರದೇಶ ಕಲ್ಲಡ್ಕದಲ್ಲಿ ಶಾಂತಿ ಕದಡಲು ಯಾರು ಕಾರಣ? ಕಲ್ಲಡ್ಕ ಪ್ರಭಾಕರ್ ಭಟ್ ಪ್ರಚೋದನಕಾರಿ ಭಾಷಣ ಅಶಾಂತಿಗೆ ಕಾರಣವಾ? ಮುಸ್ಲಿಂ ಮೂಲಭೂತವಾದಿ ಸಂಘಟನೆಗಳು ಇದಕ್ಕೆ ಹೊಣೆಗಾರರೇ?
ಕಲ್ಲಡ್ಕದಲ್ಲಿ ಅಶಾಂತಿಯ ವಾತಾವರಣ ಹಾಗೂ ಕೋಮು ಭಾವನೆ ಕದಡೋಕೆ ಕಾರಣಕರ್ತರು ಯಾರು ಅನ್ನೋದು ಹಲವಾರು ವರ್ಷಗಳಿಂದ ಚರ್ಚೆಗೆ ಕಾರಣವಾಗ್ತಿದೆ. ಕಾಂಗ್ರೆಸ್ ಹಾಗೂ ಮುಸ್ಲಿಮರ ಪ್ರಕಾರ ಕಲ್ಲಡ್ಕದಲ್ಲಿ ಅಶಾಂತಿಯ ವಾತಾವರಣಕ್ಕೆ ಕಾರಣಕರ್ತರು ಹಿಂದೂ ಸಂಘಟನೆಗಳು ಹಾಗೂ ಆರ್ಎಸ್ಎಸ್ ಮುಖಂಡ ಕಲ್ಲಡ್ಕ ಪ್ರಭಾಕರ್ ಭಟ್. ಕಲ್ಲಡ್ಕದಲ್ಲಿ ಜನರನ್ನ ಪರಸ್ಪರ ಎತ್ತಿಗಟ್ಟಿ ಗಲಭೆ ಸೃಷ್ಟಿಸ್ತಾ ಇದ್ದಾರೆ ಅನ್ನೋದು ಇವರ ಮೇಲಿರೋ ಆರೋಪ. ಇನ್ನು ಬಿಜೆಪಿ ಹಾಗೂ ಹಿಂದೂ ಸಂಘಟನೆಗಳ ಪ್ರಕಾರ ಕಲ್ಲಡ್ಕ ಅಶಾಂತಿಗೆ ಕಾರಣಕರ್ತರು ಮುಸ್ಲಿಂ ಕೋಮುವಾದಿಗಳು ಹಾಗೂ ಕಾಂಗ್ರೆಸ್ ಅಂತ ಇರೋದು.
ಅಷ್ಟಕ್ಕೂ ಈ ಕಲ್ಲಡ್ಕ ಪ್ರಭಾಕರ್ ಭಟ್ ಯಾರು, ಅವರ ಹಿನ್ನೆಲೆ ಏನು ಅಂತ ಹೇಳ್ತೀವಿ ಮತ್ತೊಂದು ಬ್ರೇಕ್ ಆದ್ಮೇಲೆ. ಕಲ್ಲಡ್ಕ ಪ್ರಭಾಕರ್ ಭಟ್ MBBS ಪದವೀಧರ, ವೈದ್ಯರಾಗಿ ಸೇವೆ ಸಲ್ಲಿಸಿ ನಂತರ RSS ಪ್ರಭಾವದಿಂದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಭಾವಿ ಹಿಂದೂ ಮುಖಂಡರಾಗಿ ಗುರುತಿಸಿಕೊಂಡವರು. ಆದ್ರೀಗ ಪ್ರಭಾಕರ್ ಭಟ್ ಅವರ ಉದ್ರೇಕಕಾರಿ ಭಾಷಣಗಳು ಕಲ್ಲಡ್ಕದಲ್ಲಿ ಅಶಾಂತಿ ಕದಡೋಕೆ ಕಾರಣವಾಗ್ತಿವೆ.
ವೈದ್ಯರಾಗಿ ಸೇವೆ ಸಲ್ಲಿಸಿರುವ ಕಲ್ಲಡ್ಕ ಪ್ರಭಾಕರ್ ಭಟ್ 4 ದಶಕಗಳಿಂದ ಆರ್ಎಸ್ಎಸ್ನ ಪ್ರಭಾವಿ ಮುಖಂಡ. ಹೌದು, ಕಾಂಗ್ರೆಸ್ ಹಾಗೂ ಮುಸ್ಲಿಮರು ಆರೋಪಿಸೋ ಪ್ರಭಾವಿ ವ್ಯಕ್ತಿ ಕಲ್ಲಡ್ಕ ಪ್ರಭಾಕರ್ ಭಟ್ ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯವರು. ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ ಎಂಬಿಬಿಎಸ್ ಶಿಕ್ಷಣ ಪಡೆದ ಇವರು ವೈದ್ಯರಾಗಿ ಕಾರ್ಯನಿರ್ವಹಿಸಿದ್ರು. ಕಳೆದ 40 ವರ್ಷಗಳಿಂದ ರಾಷ್ಟ್ರೀಯ ಸ್ವಯಂ ಸೇವಕ್ ಸಂಘದಲ್ಲಿ ಪ್ರಭಾವಿ ಮುಖಂಡರಾಗಿ ಗುರುತಿಸಿಕೊಂಡವರು. ಕಲ್ಲಡ್ಕದಲ್ಲಿ ಶ್ರೀರಾಮ ವಿದ್ಯಾಸಂಸ್ಥೆ ಕೂಡ ಇವರ ಅಧೀನದಲ್ಲಿ ನಡೀತಾ ಇದೆ. ಕೇವಲ ಸಂಘಕ್ಕೆ ಮಾತ್ರ ಸೀಮಿತವಾಗಿರದ ಇವರ ಪ್ರಭಾವ ರಾಜಕೀಯ ವಲಯದಲ್ಲೂ ಬಲಿಷ್ಠವಾಗಿದೆ. ಬಿಜೆಪಿ ಪಕ್ಷದ ರಾಜ್ಯ ಮುಖಂಡರು ಕೂಡ ಕಲ್ಲಡ್ಕ ಪ್ರಭಾಕರ್ ಭಟ್ ಅಂದ್ರೆ ಸಲಾಂ ಹೊಡಿತಾರೆ. ಸದ್ಯ 73 ವರ್ಷದ ಕಲ್ಲಡ್ಕ ಪ್ರಭಾಕರ್ ಭಟ್ ಆರ್ಎಸ್ಎಸ್ ದಕ್ಷಿಣ ಭಾರತ ಕಾರ್ಯಕಾರಿಣಿ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಿಂದುತ್ವದ ಬೆಂಕಿ ಚೆಂಡು ಅಂತಾನೇ ಗುರುತಿಸಿಕೊಂಡಿರೋ ಕಲ್ಲಡ್ಕ ಪ್ರಭಾಕರ್ ಭಟ್ ಉದ್ರೇಕಕಾರಿ ಭಾಷಣದಲ್ಲಿ ರಾಜ್ಯದಾದ್ಯಂತ ಪ್ರಸಿದ್ಧಿ ಪಡೆದವರು.
ಪ್ರಖರ ಹಿಂದುತ್ವವಾದಿಯಾಗಿರೋ ಕಲ್ಲಡ್ಕ ಪ್ರಭಾಕರ್ ಭಟ್ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೀತಾ ಇದ್ದ ಹಿಂದೂ ಸಮಾಜೋತ್ಸವದಲ್ಲಿ ಉದ್ರೇಕಕಾರಿ ಭಾಷಣ ಮಾಡಿದ ಕಾರಣದಿಂದಾಗಿ ಇವರ ವಿರುದ್ಧ ಕೆಲವೊಂದು ಪ್ರಕರಣಗಳು ದಾಖಲಾಗಿದೆ. ಪುತ್ತೂರಿನಲ್ಲಿ 2 ವರ್ಷಗಳ ಹಿಂದೆ ನಡೆದ ಹಿಂದೂ ಸಮಾಜೋತ್ಸವದಲ್ಲಿ ಬುದ್ಧಿಜೀವಿಗಳನ್ನ ನಾಯಿಗಳು ಅಂತ ಕರೆದ ಇವರ ಭಾಷಣ ವಿವಾದಕ್ಕೆ ಕಾರಣವಾಗಿತ್ತು.
ಬುದ್ಧಿಜೀವಿಲಿಂದ ಬಂಡ್ಲೆ, ದುರ್ಬುದ್ಧಿಜೀವಿಲಿಂದ ಬಂಡ್ಲೆ, ಇಂಜಿನ ನಾಯಿಲು ನಂಗೆ ತುಚ್ಚರು ಬರ್ತೇನೆ. ಮುರಾಣಿ ಪುರಾಣಿಕರೆಲ್ಲ ಪಂಡೇರು, ಮುರಾಣಿ ಸಂಸತ್ತು ಪಾರ್ಲಿಮೆಂಟ್ ಮತಾಂತರದ ಸಂಗತಿ ಭಾರಿ ಮಲ್ಲ ಬರ್ತದೆ. ಒಂಜಿ 200 ಜನ ಅತಿ ಭಾರಿ ಮಲ್ಲ ಸಂಖ್ಯೆ, 200 ಜನ ಬ್ಯಾರ್ಲಾದಿತ್ತಿನಾಗಲೇ ಹಿಂದುಲೆ.
ಈ ಕಾರಣಕ್ಕಾಗಿಯೇ ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ಜಿಲ್ಲಾ ಕಾಂಗ್ರೆಸ್ ನಾಯಕರು ಹಾಗೂ ಕಮ್ಯುನಿಸ್ಟ್ ಪ್ರಗತಿಪರರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಕಲ್ಲಡ್ಕದಲ್ಲಿ ಶಾಂತಿ ಕದಡೋಕೆ ಕಾರಣ ಕಲ್ಲಡ್ಕ ಪ್ರಭಾಕರ್ ಭಟ್ ಅನ್ನೋದು ಪ್ರಗತಿಪರ ಹಾಗೂ ಎಡ ರಾಜಕಾರಣಿಗಳ ಆರೋಪ.
ಈ ಒಂದು ಬೆಳವಣಿಗೆಗಳು ನಾವು ಆ ಪ್ರಭಾಕರ ಭಟ್ರ ಪಾತ್ರವನ್ನು ನೋಡಬೇಕು. ಆ ಕಲ್ಲಡ್ಕ ಸುತ್ತಮುತ್ತ ಅವರು ನಡೆಸಿರುವಂಥ ಕಾರ್ಯಾಚರಣೆಗಳು ಸಂಘ ಪರಿವಾರ ಜನಸಂಘ ಬಿಜೆಪಿಗೆ ಒಂದಿಷ್ಟು ನೆಲೆಯನ್ನು ಒದಗಿಸಿಕೊಡ್ತು. ಆ ನಂತರ ಅಲ್ಲಿ ನಡೆದಿರುವಂತಹದ್ದು ಎಲ್ರಿಗೂ ಗೊತ್ತಿದೆ.
ಅಷ್ಟೇ ಅಲ್ಲ, ಕಲ್ಲಡ್ಕ ಪ್ರಭಾಕರ್ ಭಟ್ ನಡೆಸ್ತಾ ಇರುವಂತಹ ಶ್ರೀರಾಮ ವಿದ್ಯಾ ಕೇಂದ್ರದಲ್ಲಿ ಈಶಾನ್ಯ ರಾಜ್ಯದ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ಈ ಶಾಲೆಯಲ್ಲಿ ಈಶಾನ್ಯ ಭಾಗದ ವಿದ್ಯಾರ್ಥಿಗಳನ್ನ ಸಂಘ ಪರಿವಾರದ ಸಿದ್ಧಾಂತದ ಹಿನ್ನೆಲೆಯಲ್ಲಿ ರೂಪಿಸಲಾಗ್ತಾ ಇದೆ ಅನ್ನೋ ಆರೋಪ ಕೂಡ ಇದೆ. ಈ ಕುರಿತಾಗಿ ಹಲವು ರಾಷ್ಟ್ರೀಯ ಮಟ್ಟದ ಮಾಧ್ಯಮಗಳಲ್ಲಿ ಸುದ್ದಿಯೂ ಪ್ರಕಟವಾಗಿದೆ. ಆದರೆ ಕಲ್ಲಡ್ಕ ಪ್ರಭಾಕರ್ ಭಟ್ ಮಾತ್ರ ಈ ಆರೋಪವನ್ನ ನಿರಾಕರಿಸ್ತಾ ಇದ್ದಾರೆ. ಕಲ್ಲಡ್ಕದಲ್ಲಿ ನಡೀತಾ ಇರುವಂತಹ ಗಲಭೆಯಲ್ಲಿ ನನ್ನ ಪಾತ್ರ ಏನೂ ಇಲ್ಲ ಅನ್ನೋದು ಇವರ ಅಭಿಮತ. ಬದಲಾಗಿ ಇದು ರಾಜಕೀಯ ಕಾರಣಕ್ಕಾಗಿ ಕೆಲವೊಂದು ಕಿಡಿಗೇಡಿಗಳು ನಡೆಸುವ ಕೃತ್ಯ ಅನ್ನೋದು ಇವರ ಆರೋಪ. ಅಷ್ಟೇ ಅಲ್ಲದೆ ಗಲಭೆ ಸೃಷ್ಟಿಗೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಹೊಣೆ ಅಂತ ಆರೋಪಿಸ್ತಾರೆ ಕಲ್ಲಡ್ಕ ಪ್ರಭಾಕರ್ ಭಟ್.
ರಾಜಕೀಯ 100ಕ್ಕೆ 100 ಇವರು ಮಾಡ್ತಾ ಇರುವಂತ ರಾಜಕೀಯ. ಇವರು ಹೊರಗೋಗ್ಲಿ, ಇವರೇ ಈ ಇದರಲ್ಲಿ ಒಳಗೆ ಬಾರದೆ ಇರಲಿ. ಒಂದು ಗಲಭೆ ಆದ್ರೆ ಹೇಳಿ, ಒಂದು ಗಲಭೆ ಆದ್ರೆ ಹೇಳಿ, ಗಲಭೆ ಆಗೋದಿಲ್ಲ. ನಾವು ನಾವೇ ಎಲ್ಲವನ್ನು ಇತ್ಯರ್ಥ ಮಾಡಿಕೊಳ್ತೇವೆ ರೀ, ನಾವು ನಾವೇ ಇತ್ಯರ್ಥ ಮಾಡಿಕೊಳ್ತೇವೆ. ಅದಕ್ಕೆ ಇವರು ಯಾರು ರಾಜಕೀಯದವರು ಮಧ್ಯಪ್ರವೇಶ ಮಾಡುವಂಥ ಅವಶ್ಯಕತೆ ಇಲ್ಲ. ಇವರು ರಾಜಕೀಯಕ್ಕೋಸ್ಕರ ಅವರನ್ನು ಎತ್ತಿಕಟ್ಟುವಂತಹ ಮುಗ್ಧ ಜನರನ್ನು.
ಮತ್ತೆ ಅಶಾಂತಿಯ ಗೂಡಾದ ಕಲ್ಲಡ್ಕ, ಕೋಮು ಸ್ವರೂಪಕ್ಕೆ ತಿರುಗಿದ ವೈಯಕ್ತಿಕ ಗಲಾಟೆ. ಹೌದು, ಸ್ವಲ್ಪ ಮಟ್ಟಿಗೆ ಶಾಂತಿಯುತವಾಗಿದ್ದ ಕಲ್ಲಡ್ಕದಲ್ಲಿ ಮತ್ತೆ ಶಾಂತಿ ಕದಡುವ ವಾತಾವರಣ ನಿರ್ಮಾಣ ಆಗಿದೆ. ತಿಂಗಳ ಹಿಂದೆ ಕಲ್ಲಡ್ಕದಲ್ಲಿ ಯುವಕನೊಬ್ಬನಿಗೆ ಚೂರಿ ಇರಿಯಲಾಗಿತ್ತು. ಈ ಘಟನೆಯಿಂದ ಕಲ್ಲಡ್ಕ ಮತ್ತೆ ಉದ್ವಿಗ್ನಗೊಂಡಿತ್ತು. ಚೂರಿ ಇರಿತಗೊಳಗಾದ ಆಸಿರ್ ಆಸ್ಪತ್ರೆಗೆ ದಾಖಲಾಗಿದ್ದ. ಇದಾದ ಕೆಲ ದಿನಗಳ ಬಳಿಕ ಹಿಂದೂ ಜಾಗರಣಾ ವೇದಿಕೆಯ ಮುಖಂಡ ರತ್ನಾಕರ್ ಹಾಗೂ ಖಲೀಲ್ ಎಂಬಾತನ ನಡುವೆ ವೈಯಕ್ತಿಕ ಕಾರಣಕ್ಕೆ ಜಗಳ ನಡೆದಿತ್ತು. ಕೆಲ ಹೊತ್ತಿನಲ್ಲೇ ಈ ಜಗಳ ಗುಂಪು ಘರ್ಷಣೆಯ ರೂಪ ಪಡೆದುಕೊಂಡಿತು.
ಎರಡು ಸಮುದಾಯಗಳ ಕಿಡಿಗೇಡಿಗಳು ಪರಸ್ಪರ ಕಲ್ಲು ತೂರಾಟ ನಡೆಸಿ ಬೀದಿ ಕಾಳಗವನ್ನೇ ನಡೆಸಿದ್ರು. ಹಲವಾರು ವಾಹನಗಳು ಜಖಂಗೊಂಡಿದ್ವು. ಸದ್ಯ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ. ಈ ಸಣ್ಣ ಪಟ್ಟಣದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ನಿಯೋಜಿಸಲಾಗಿದೆ. ಕಲ್ಲಡ್ಕ ಅಶಾಂತಿಗೆ ಪೊಲೀಸ್ ವೈಫಲ್ಯ ಕಾರಣವೇ? ಕಲ್ಲಡ್ಕದಲ್ಲಿ ಪದೇ ಪದೇ ಅಶಾಂತಿಯ ವಾತಾವರಣ ಸೃಷ್ಟಿಯಾಗೋಕೆ ಕಾರಣ ಪೊಲೀಸ್ ವೈಫಲ್ಯವೂ ಒಂದು. ಗಲಭೆ ನಡೆಯೋ ಸಂದರ್ಭದಲ್ಲಿ ಪೊಲೀಸರ ನಿಷ್ಕ್ರಿಯತೆ ಇಲ್ಲಿ ಪರಿಸ್ಥಿತಿ ಬಿಗಡಾಯಿಸಲು ಕಾರಣವಾಗ್ತಾ ಇದೆ. ಇದೀಗ ಎರಡು ಸಮುದಾಯಗಳ ಮತೀಯವಾದಿಗಳು ಕಲ್ಲಡ್ಕದಲ್ಲಿ ವ್ಯವಸ್ಥಿತವಾಗಿ ಬೇರೂರ್ತಾ ಇದ್ದಾರೆ. ಸಂಘ ಪರಿವಾರದ ಜೊತೆಗೆ ಮುಸ್ಲಿಂ ಮೂಲಭೂತವಾದಿ ಸಂಘಟನೆಗಳಾದ ಪಿಎಫ್ಐ ಕೂಡ ಕಲ್ಲಡ್ಕದಲ್ಲಿ ವ್ಯವಸ್ಥಿತವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಎರಡೂ ಸಮುದಾಯಗಳ ಕಿಡಿಗೇಡಿಗಳನ್ನ ಸಮಾನವಾಗಿ ಕಂಡು ಸೂಕ್ತ ರೀತಿಯ ಕಾನೂನು ಕ್ರಮಗಳನ್ನ ಕೈಗೊಳ್ಳುವಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣ ವಿಫಲವಾಗಿದೆ ಅನ್ನೋದು ಇಲ್ಲಂತೂ ಸ್ಪಷ್ಟವಾಗಿ ಗೋಚರಿಸುತ್ತೆ. ಇನ್ನು ರಾಜಕೀಯ ಕಾರಣವೂ ಸಮಸ್ಯೆ ಬಿಗಡಾಯಿಸಲು ಕಾರಣವಾಗಿದೆ. ಕಲ್ಲಡ್ಕ ಪ್ರಕರಣದಲ್ಲಿ ರಾಜಕೀಯ ಹಸ್ತಕ್ಷೇಪ ಹಾಗೂ ವೋಟ್ ಬ್ಯಾಂಕ್ ರಾಜಕಾರಣ ಸಮಸ್ಯೆಯನ್ನ ಮತ್ತಷ್ಟು ಜಟಿಲಗೊಳಿಸ್ತಾ ಇದೆ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲು ರಾಜಕೀಯ ಹಸ್ತಕ್ಷೇಪ ಕಾರಣವಾಗ್ತಾ ಇದೆ. ಇವೆಲ್ಲದರ ಪರಿಣಾಮ ಕಲ್ಲಡ್ಕ ಸದಾ ಬೂದಿ ಮುಚ್ಚಿದ ಕೆಂಡದಂತ ಪರಿಸ್ಥಿತಿಯ ವಾತಾವರಣದಲ್ಲಿದೆ. ಇಲ್ಲಿ ನಿತ್ಯ ಸಂಕಟ ಅನುಭವಿಸುವವರು ಮಾತ್ರ ಜನಸಾಮಾನ್ಯರು. ಯಾರೋ ಮಾಡಿದ ತಪ್ಪಿಗೆ ಜನಸಾಮಾನ್ಯರು ನಾನಾ ರೀತಿಯಲ್ಲಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ಸಣ್ಣ ಗಲಭೆ ನಡೆದ್ರೂ ಮನೆಯಿಂದ ಹೊರಗಡೆ ಕಾಲಿಡೋದಕ್ಕೂ ಯೋಚನೆ ಮಾಡೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪದೇ ಪದೇ ನಡೆಯೋ ಈ ಕೋಮು ಸಂಘರ್ಷದಿಂದ ಕಲ್ಲಡ್ಕದಲ್ಲಿ ಆರ್ಥಿಕ ವ್ಯವಹಾರಕ್ಕೂ ಸಾಕಷ್ಟು ಅಡ್ಡಿ ಆತಂಕಗಳು ಉಂಟಾಗ್ತಾ ಇವೆ. ಎರಡು ಸಮುದಾಯದ ಜನರ ನಡುವೆ ಅಪನಂಬಿಕೆಗಳು ಹೆಚ್ಚಾಗ್ತಾ ಇದೆ. ಪರಸ್ಪರ ದ್ವೇಷದ ವಾತಾವರಣ ತಾಂಡವವಾಡ್ತಾ ಇವೆ. ಇದರ ಪರಿಣಾಮವೇ ವೈಯಕ್ತಿಕ ಜಗಳ ಕೂಡ ಕೋಮು ಭಾವನೆ ಕೆರಳಿಸಿ ಹಿಂಸಾಚಾರಕ್ಕೆ ಎಡೆ ಮಾಡಿಕೊಡ್ತಾ ಇವೆ. ಒಟ್ನಲ್ಲಿ ಇದಕ್ಕೆ ಕಾರಣ ಯಾರೇ ಆದ್ರೂ ಅದು ತೀರಾ ಅಕ್ಷಮ್ಯ. ಈ ನಿಟ್ಟಿನಲ್ಲಿ ಕಲ್ಲಡ್ಕದ ಜನರು ಸಾಕಷ್ಟು ತಾಳ್ಮೆ ವಹಿಸಬೇಕು. ಸಮುದಾಯಗಳ ನಡುವಿನ ದ್ವೇಷ ಮರೆಯಾಗಬೇಕು. ಕೋಮು ಪ್ರಚೋದನಾ ಭಾಷಣ ಮಾಡಿ ಜನರನ್ನ ದಾರಿ ತಪ್ಪಿಸೋ ಧಾರ್ಮಿಕ ಹಾಗೂ ಕೋಮುವಾದಿ ಸಂಘಟನೆಗಳ ಮುಖಂಡರನ್ನ ಜನರು ತಿರಸ್ಕರಿಸಬೇಕು. ಇಲ್ಲಾಂದ್ರೆ ಕಲ್ಲಡ್ಕದಲ್ಲಿ ಯಾವತ್ತೂ ಶಾಂತಿ ನೆಲೆಸೋಕೆ ಅಸಾಧ್ಯ. ಈ ನಿಟ್ಟಿನಲ್ಲಿ ಎಲ್ಲಾ ರಾಜಕೀಯ ಪಕ್ಷಗಳು, ಧಾರ್ಮಿಕ ಮುಖಂಡರು ಹಾಗೂ ಜನಸಾಮಾನ್ಯರು ಚಿಂತಿಸುವಂತಾಗ್ಲಿ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. suddi TV, ನಾವು ಸುಳ್ಳು ಹೇಳಲ್ಲ.